ನಮಸ್ಕಾರ, ಪ್ರಜಾರಾಜ್ಯ ಕನ್ನಡ ನ್ಯೂಸ್ಗೆ ಸ್ವಾಗತ. ಬೆಲ್ಲದ ಬಾಗೇವಾಡಿಯ ಎಎಂ ಕತ್ತಿ ಕಾಲೇಜಿನ ಆವರಣದಲ್ಲಿ ದಿನಾಂಕ 21ರಂದು ಬೃಹತ್ ಉದ್ಯೋಗ ಮೇಳ ಆಯೋಜಿಸಲಾಗಿದ್ದು, ಯುವಕರು ಯುವತಿಯರು ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಯುವ ಉದ್ಯಮಿ ಪವನ್ ಕತ್ತಿ ಕರೆ. Hukkeri ಪ್ರವಾಸಿ ಮಂದಿರದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡಿದ ಅವರು, ವಿದ್ಯಾವಂತ ನಿರುದ್ಯೋಗ ಸಮಸ್ಯೆಯಿಂದ ಬಳಲುತ್ತಿರುವ ಯುವಕ ಯುವತಿಯರಿಗೆ ಉದ್ಯೋಗ ಕಲ್ಪಿಸುವ ನಿಟ್ಟಿನಲ್ಲಿ ಬೆಲ್ಲದ ಬಾಗೇವಾಡಿಯ ಮಹಾಂತೇಶ್ವರ ವಿದ್ಯಾ ಟ್ರಸ್ಟ್, ವಿಶ್ವನಾಥ ಮಲ್ಲಪ್ಪ ಕತ್ತಿ ಸ್ಮಾರಕ ಧರ್ಮಾರ್ಥ ರಾಜೇಶ್ವರಿ ವಿಶ್ವನಾಥ್ ಕತ್ತಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಜಿಲ್ಲಾ ಉದ್ಯೋಗ ವಿನಿಮಯ ಕೇಂದ್ರದ ಸಂಯುಕ್ತ ಆಶ್ರಯದಲ್ಲಿ ಉದ್ಯೋಗ ಮೇಳ ಹಮ್ಮಿಕೊಂಡಿದ್ದು, ಬೆಳಗಾವಿ ಜಿಲ್ಲೆಯ ಎಲ್ಲ ತಾಲೂಕಿನ ವಿದ್ಯಾರ್ಥಿಗಳಿಗೆ ಇದೊಂದು ಸುವರ್ಣ ಅವಕಾಶವಿದ್ದು, ಇದರಲ್ಲಿ 30ಕ್ಕಿಂತಲೂ ಹೆಚ್ಚು ಕಂಪನಿಗಳು ಭಾಗವಹಿಸಿ ತಮ್ಮ ಸಂಸ್ಥೆಯಲ್ಲಿ ಖಾಲಿ ಇರುವ ಹುದ್ದೆಗಳಿಗೆ ನೇರ ನೇಮಕಾತಿ ಮಾಡಿಕೊಳ್ಳಲಿದ್ದು, ಇದರ ಸದುಪಯೋಗ ಪಡೆದುಕೊಳ್ಳುವಂತೆ ಪವನ್ ಕತ್ತಿ ಕರೆ. ಎಸ್ಎಸ್ಎಲ್ಸಿ ಹಾಗೂ ಸ್ನಾತಕೋತ್ತರ ವಿದ್ಯಾರ್ಹತೆ ಹೊಂದಿರುವ ಅಭ್ಯರ್ಥಿಗಳು ತಮ್ಮ ಬಯೋಡೇಟಾದೊಂದಿಗೆ ಉದ್ಯೋಗ ಮೇಳದಲ್ಲಿ ಭಾಗವಹಿಸುವಂತೆ ಕರೆ ನೀಡಿದರು. ಈ ಸಂದರ್ಭದಲ್ಲಿ ಡಾಕ್ಟರ್ ಎಎಂ ಹೂಗಾರ್, ಪ್ರಾಚಾರ್ಯ ಎಸ್ಎಂ ಬಂಗಿ, ವಿಡಿ ತೋರೋ, ಎಚ್ಆರ್ ರಾಘವೇಂದ್ರ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ರಾಮಗೌಡ ಪಾಟೀಲ್, Prajarajya Kannada News, Hukkeri.
Mahanteshwara ವಿದ್ಯಾ ಟ್ರಸ್ಟ್ನ ಅಡಿಯಲ್ಲಿ ಹಾಗೂ ಶ್ರೀ ವಿಶ್ವನಾಥ್ ಮಲ್ಲಪ್ಪ ಕತ್ತಿ ಸ್ಮಾರಕ ಧರ್ಮಾರ್ಥ ಟ್ರಸ್ಟ್ ಹಾಗೂ ರಾಜೇಶ್ವರಿ ವಿಶ್ವನಾಥ್ ಕತ್ತಿ ಚಾರಿಟೇಬಲ್ ಟ್ರಸ್ಟ್ ಹಾಗೂ ಡಿಸ್ಟ್ರಿಕ್ಟ್ ಎಂಪ್ಲಾಯೀಸ್ ಎಕ್ಸ್ಚೇಂಜ್ ಈ ಒಂದು ಎಲ್ಲ ಈ ಸಂಸ್ಥೆಯ ಸಮ್ಮುಖದಲ್ಲಿ ಶ್ರೀ ಮಹಾಂತೇಶ್ವರ ವಿದ್ಯಾ ಸಂಸ್ಥೆಯ ಆವರಣದಲ್ಲಿ ನಾವು ಬರುವಂಥ 21ನೇ ತಾರೀಕು ಬೃಹತ್ ಉದ್ಯೋಗ ಮೇಳವನ್ನು ನಾವು ಅಲ್ಲಿ ಆ ದಿವಸ ಹಮ್ಮಿಕೊಳ್ಳಲಾಗಿದೆ ನಮ್ಮ ಈ ಮೂರು ಸಂಸ್ಥೆಗಳಿಂದ, ನಾಲ್ಕು ಸಂಸ್ಥೆಗಳಿಂದ. ಅದಕ್ಕೆ ಬೃಹತ್ ಸಂಖ್ಯೆಯಲ್ಲಿ ನಮ್ಮ ಜಿಲ್ಲೆಯ ಎಲ್ಲ ಯುವಕರು, ಯುವತಿಯರು ತಾವು ಪಾಲ್ಗೊಂಡು ತಮ್ಮ ಅದೃಷ್ಟವನ್ನು ಅಲ್ಲಿ ಪರೀಕ್ಷೆ ಮಾಡಬೇಕು ಅನ್ನುವಂಥದ್ದು ನನ್ನ ಕಳಕಳಿ ವಿನಂತಿ. ಹಾಗೂ ಹೋದ ವರ್ಷ ಸುಮಾರು 1600 ಹುಡುಗರ ಏನಿದ್ರೆ ಇದೇ ಜಾಗದಲ್ಲಿ ನಾವು ಹೋದ ವರ್ಷ ಕೂಡ ಒಂದು ಉದ್ಯೋಗ ಮೇಳವನ್ನು ಅಲ್ಲಿ ಕೂಡ ಇಟ್ಟಿದ್ವಿ. ಅಲ್ಲೂ ಕೂಡ ಸುಮಾರು 1600 ಹುಡುಗರ ಅಲ್ಲಿ ಏನೈತ್ರಿ, ಆ ಒಂದು ಉದ್ಯೋಗ ಮೇಳದ ಒಂದು ಲಾಭವನ್ನು ಪಡ್ಕೊಂಡಿದ್ರು. ಅದರಲ್ಲಿ ಸುಮಾರು 800 ಹುಡುಗರ ಜಾಬನ್ನು ಪಡ್ಕೊಂಡಿದ್ದಾರೆ. ಈ ಸಲ ವಿಶೇಷ ಏನಪ್ಪ ಅಂತಂದ್ರೆ, ಈ ಸಲ SSLCಯಿಂದ ಹಿಡ್ಕೊಂಡು PG ಮಟ್ಟ, ಅಂದರೆ SSLC ಆಗಿರ್ಬೋದು, PUC, degree, ITI, diploma, engineering, plus ಬೇರೆ ಬೇರೆ ಕೋರ್ಸ್ಗಳಿಂದ ಯಾವ್ಯಾವ ಬೇರೆ ಕೋರ್ಸ್ ಇದ್ರೂ ಕೂಡ ಅವರು ಕೂಡ ಇಲ್ಲಿ ಬಂದು ಈ ವರ್ಷ ತಾವು ಅಪ್ಲೈ ಮಾಡಿರಿ. ಮಾಡಿ ಏನೈತ್ರಿ, ನಿಮಗೂ ಕೂಡ ಬರುವಂಥ ಈ ಒಂದು 21ನೇ ತಾರೀಕು ಸುವರ್ಣ ಅವಕಾಶ ಇದೆ. ಅದಕ್ಕೆ ನೀವು ಬೃಹತ್ ಸಂಖ್ಯೆಯಲ್ಲಿ ಬಂದು ತಾವು ಈಗ ಈ ಒಂದು ಉದ್ಯೋಗ ಮೇಳದಲ್ಲಿ ತಾವು ಭಾಗಿಯಾಗಿ. ಈಗಾಗಲೇ ನಮ್ಮ ಈ ಒಂದು ಪ್ಯಾಂಪ್ಲೆಟಲ್ಲಿ ಏನೈತ್ರಿ, ಇಲ್ಲಿ ತಳಗಡೆ ನಮ್ಗೆ ಒಂದು QR code ಐತಿ. ಈ QR code ನಾವು ಹಾಕಿದ್ವು ಅಂತಂದ್ರೆ ಅಲ್ಲಿ ನಿಮ್ಗೆ ರಿಜಿಸ್ಟ್ರೇಷನ್ ಕಾಪಿ ಬರ್ತೈತಿ. ರಿಜಿಸ್ಟ್ರೇಷನ್ ಕಾಪಿಯಲ್ಲಿ ನಿಮ್ಗೆ ಹೆಸರು, ನಿಮ್ಮ ಮೊಬೈಲ್ ನಂಬರ್, ಅಡ್ರೆಸ್, ನಿಮ್ಮ ಕ್ವಾಲಿಫಿಕೇಷನ್, ಎಕ್ಸ್ಪೀರಿಯನ್ಸ ಇದೆಲ್ಲ ಅದ್ರಾಗ ಇರ್ತೈತಿ. ಸೊ ಇದನ್ನ ಇಲ್ಲೂ ಕೂಡ ರಿಜಿಸ್ಟ್ರೇಷನ್ ಮಾಡ್ಬೋದು ನೀವು. ಅವತ್ತಿನ ದಿವಸ ಅಲ್ಲೂ ಕೂಡ ಬಂದು ರಿಜಿಸ್ಟ್ರೇಷನ್ ಮಾಡ್ಕೋಬೋದು. ಅದಲ್ಲದೆ ಇನ್ನೊಂದು QR code ಐತಿ, ಅದು ಕೂಡ ನಿಮ್ಮ Google map, location map. So ನಿಮ್ಗೆ ಅದು ಅನುಕೂಲ ಆಗಲಿ ಅನ್ನುವಂಥ ದೃಷ್ಟಿಯಿಂದ ನಾವು ಈಗಾಗಲೇ ಇದನ್ನ ಪ್ರಾರಂಭ ಮಾಡಿದ್ವಿ. ಸೊ ಸುಮಾರು ಈಗಿನ ಮಟ್ಟ ಸುಮಾರು ಒಂದು 750 ಹುಡುಗರ ಈಗಾಗಲೇ ರಿಜಿಸ್ಟ್ರೇಷನನ್ನು ಮಾಡಿದ್ದಾರೆ. ಸೊ ನಾವು ಎಕ್ಸ್ಪೆಕ್ಟ್ ಏನಂದ್ರೆ ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೇವೆ. ಅದಕ್ಕೆಲ್ಲರೂ ಈ ಒಂದು ನಮ್ಮ ಜಿಲ್ಲೆಯ ಎಲ್ಲ ಯುವಕ ಯುವತಿಯರು ಈ ಒಂದು ಅವಕಾಶವನ್ನು ತಾವು ಸದುಪಯೋಗ ತಗೊಂಡು ಮಾಡ್ಕೊಂಡು ನಿಮ್ಮ ಜೀವನವನ್ನು ಒಳ್ಳೆ ರೀತಿಯಲ್ಲಿ ಸಾಗಿಸ್ಬೇಕಂತ ಹೇಳಲಿಕ್ಕೆ.
ಈಗ ಈ ಉದ್ಯೋಗ ಮೇಳದಲ್ಲಿ ಎಷ್ಟು ಕಂಪ್ನಿಗಳು ಭಾಗವಹಿಸ್ತಾ ಇದ್ದಾವೆ ಸರ್?
ಸುಮಾರು ಈ ಉದ್ಯೋಗ ಮೇಳದಲ್ಲಿ ಸುಮಾರು ಈಗಾಗಲೇ ಒಂದು 16 ಕಂಪನಿಗಳು ಏನೈತ್ರಿ ಈಗಾಗಲೇ ನಮ್ಗೆ ಅಂದ್ರೆ ನೋಂದಾಯಿಸಿದ್ದಾರೆ. ಸುಮಾರು ನನಗೆ ಒಂದು ಭರವಸೆ ಏನಪ್ಪ ಅಂತಂದ್ರೆ, ಸುಮಾರು 35 ಕಂಪ್ನಿಗಳು ಈ ಉದ್ಯೋಗ ಮೇಳದಲ್ಲಿ ಭಾಗಿಯಾಗ್ತಾರೆ. ಮತ್ತು ಅದಲ್ಲದೆ ಈ ಉದ್ಯೋಗ ಮೇಳದಲ್ಲಿ ಯಾವುದೇ ರೀತಿಯ ಒಂದು ಫೀಸ್ ಆಗಿರ್ಬೋದು ಅಥವಾ ಪ್ರವೇಶ ಫೀ ಆಗಿರ್ಬೋದು ಅಥವಾ ಈ ಉದ್ಯೋಗದಿಂದ ಯಾರಿಗ ಈಗ ನಾಳೆ ಜಾಬ್ ಸಿಕ್ತು ಏನೋ ಆತಂದ್ರು ಅಲ್ಲಿ ಕಮಿಷನ್ನು ಅದು ಇದು ಅಂತ ಅಂಥದ್ದು ಯಾವುದೂ ಇಲ್ಲ. ಇದು ಸಂಪೂರ್ಣವಾಗಿ ಉಚಿತ ಒಂದು ಏನೈತ್ರಿ ಈ ಉದ್ಯೋಗ ಮೇಳ ಆಗಿರೋದ್ರಿಂದ ತಾವು ಮುಕ್ತವಾಗಿ ತಾವು ಬೃಹತ್ ಸಂಖ್ಯೆಯಲ್ಲಿ ಜಿಲ್ಲೆಯ ಎಲ್ಲ ಜನ, ಎಲ್ಲ ವಿದ್ಯಾರ್ಥಿಗಳು ಈ ಒಂದು ಉದ್ಯೋಗ ಮೇಳವಂಥ ಲಾಭವನ್ನು ತಾವು ಪಡ್ಕೊಂಡು ತಾವು ಇಲ್ಲಿ ಪಾರ್ಟಿಸಿಪೇಟ್ ಮಾಡಬೇಕು ಅನ್ನುವಂಥದ್ದು ನನ್ನ ಕಳಕಳಿಯ ವಿನಂತಿ.
ಈಗ ಉತ್ತರ ಕರ್ನಾಟಕದ ಸಮಗ್ರ ಕ್ಷಣ ಕ್ಷಣದ ಮಾಹಿತಿ ನಮ್ಮ ಪ್ರಜಾರಾಜ್ಯ ಕನ್ನಡ ವಾಹಿನಿಯಲ್ಲಿ. ನಮ್ಮ ನಡೆ ಪ್ರಜಾರಾಜ್ಯದ ಕಡೆ. ಬೆಲ್ ಐಕಾನ್ ಒತ್ತಿ ಸಬ್ಸ್ಕ್ರೈಬ್ ಆಗಿ. ನಾನು ರಾಮಗೌಡ್ ಪಾಟೀಲ್.